ಏನ್ ಸಂತೆ ಜೋರಾಗಿದೆ ಇವತ್ತು? ಹ್ಮ್, ಅಲ್ವಾ, ಕರೆಕ್ಟ್. ಬೆಲೆ ಏನ್ ಬೆಲೆ ಕಟ್ಟಿರ ಅಡಿಕೆ ನೀವು?
13,000.
13? ವಾತ್ ಮರಿನಾ?
ಒಂದು ವಾತ ಒಂದು ಹೆಣ್ಮರಿ.
ಏನೊಂದ್ 2 ತಿಂಗಳು ಮರಿ ಅಲ್ವಾ ಇವು? 2-3 ತಿಂಗಳಲ್ವಾ?
2-3 ತಿಂಗಳು.
ಚೆನ್ನಾಗಿದಾವೆ. ಯಾರ ಸಾಕೋರ್ ತಗೊಂಡ್ ಹೋಗ್ಬೋದು. ಒಂದ್ 5-6 ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆಗೆ ಹೋಗುತ್ತೆ. ಏನ್ ಬೆಲೆ ಕಟ್ಟಿದ್ದೀರ ಅಡಿಕೆ?
ಹಾಂ, ರೇಟು 31.
ಬೆಲೆ ಎರಡಕ್ಕೆ? 31,000ನಾ? ವಾತ್ ಮರಿನಾ?
ಹಾಂ,
ಎಷ್ಟೊಂದು ವರ್ಷದ ಮರಿನಾ ಹೆಂಗಿವೆಲ್ಲ?
ನಮ್ಮ ಅಣ್ಣರು.
ಹೌದಾ, ಆಯ್ತು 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 ಬಿಡು. ಏನ್ ಬೆಲೆ ಕಟ್ಟಿದ್ದೀರ ನೀವು?
65,000.
ಹಾ, ನಾಲ್ಕಕ್ಕೂ?
65. ನಾಲ್ಕು.
ಹೌದಾ? ಹೆಣ್ಮೇಕೆನಾ ಗಂಡು ಮೇಕೆನಾ?
ನಾಲ್ಕು ವಾತ.
ನಾಲ್ಕು ವಾತ. ಓ, ನಾಲ್ಕು ವಾತ 65.
ನಾಲ್ಕು ವಾತ. 65,000. 55ಕ್ಕೆ ತಂದಿದ್ದೀನಿ, 65 ಹೇಳ್ತಾ ಇದ್ದೀನಿ.
ಹೌದಾ? 55ಕ್ಕೆ ಬಂದವ್ರೆ.
55ಕ್ಕೆ ತಂದಿದ್ದೀನಿ, 65 ಆಲೆ ವಾರ ಆಯ್ತು.
ಆಗ್ಲಿ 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 ಆಗ್ಲಿ, ಬೇಕಲ್ಲ ನಿಮ್ಗೆ ಮತ್ತೆ
ವಾರದಿಂದ ಮೇಯ್ಸಿದ್ರೆ ಒಂದು ಹಳಿ ಕೂಲಿ ಎಲ್ಲ ಆಯ್ತು.
ಮತ್ತೆ ಮತ್ತೆ ಬೇಕು ಬೇಕು ಬೇಕು
ಹಿಂಡಿ ಬೂಸ ಫೀಲ್ಡು ಖರ್ಚು ಎಷ್ಟು ಬರ್ತೈತೆ ಅವೆಲ್ಲ ಬರೀ ಸೊಪ್ಪು ಹಾಕಿದ್ರೆ ಸಾಲದು.
ಅಲ್ವಾ? ಆಗಲ್ಲ ಆಗಲ್ಲ. ಹೌದೌದೌದು,
ಕೈ ತಿಂಡಿ ಕೊಟ್ರೆ ಚೆನ್ನಾಗ್ ಆಗೋದು.
ತಗೊಂಡವ್ರು ನೋಡ್ತಾರಲ್ವಾ, ಮಾಡ್ಲೇಬೇಕು ಅವಾಗ. ಹೌದೌದು, ಮಾಡ್ಲೇಬೇಕು, ಲಾಭನೂ ಮಾಡ್ಬೇಕು ಅಲ್ವಾ?
55ಕ್ಕೆ ತಾನೀಗ 65 ಹೇಳ್ತಾ ಇದ್ದೀನಿ.
ಆಯ್ತು ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಏನ್ ಹಬ್ಬದ ಸಂತೆನಾ ಇದು ವಾರ?
ಬೆಲೆ ಏನ್ ಬೆಲೆ ಕಟ್ಟಿದ್ದೀರ ಅದಕ್ಕೆ ನೀವು? ಬೆಲೆ ರೇಟು? 35.
ಎಷ್ಟಪ್ಪ ಇದು? 18.5. ಏನ ವ್ಯಾಪಾರ? ಎಷ್ಟು ಕೆಜಿ? 30 ಕೆಜಿ ಬಗ್ಗೆ ಹಂಗೆ ವ್ಯಾಪಾರ ಮಾಡ್ಬೇಕು.
ಆ ಕಡೆ ಆ ಕಡೆ ಆ ಕಡೆ ಹೋಗು.
ಹಂಗಲ್ಲ ಅಣ್ಣ, ಹೇಳದ್ಕೆ ಒಂದು ಲೆಕ್ಕ ಬೇಡವಾ? ಹೆಂಗಣ್ಣ ಕೇಳೋದು ನೀವು ದೊಡ್ಡವರಾಗಿ?
ಏನ್ ಯಜಮಾನ್ರು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
ಏನ್ ಬೆಲೆ ಕಟ್ಟಿದ್ದೀರಾ ವಾತಕ್ಕೆ?
ನಾವು 23 ರಂಗೆ ಹೇಳ್ತಾ ಇದೀವಿ ಒಂದೊಂದು.
1.23?
ಹಾ.
ಎಲ್ಲ ವಾತ.
ಹಾ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ APMC ಅಂಗಳದಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿ ಮೇಕೆ ಸಂತೆ. ಈ ವಾರದ ಸಂತೆ ಭರ್ಜರಿಯಾಗಿ ಸೇರಿದೆ. ಯಾಕಂದ್ರೆ ಹಬ್ಬಗಳಿದಾವೆ. ಇಲ್ಲಿ ಜಾಸ್ತಿ ವಾತಗಳು ಜಾಸ್ತಿ ಬರ್ತವೆ, ಕುರಿ ಕಡಿಮೆ ಬರ್ತವೆ. ಹಾಗಾಗಿ
ಗೀತಾ ಇದ್ದೀರಾ? ನೋಡ್ತಾನೆ ಇರ್ತೀವಿ ನಿಮ್ದ.
ಹೌದಾ?
ಹಾ.
ಯಾವ ಚಾನಲ್ ಹೇಳಿ?
ನಿಮ್ದು ಯಾವ್ದು ಹೇಳ್ರಿ ಇದು?
ನಿಮ್ದು ಹೇಳಿ ನೋಡ, ನೀವ್ ಹೇಳಿ, ಯಾವ್ದು ನೋಡ್ತಾ ಇದ್ದೀರಾ?
ನಮ್ದು ಇದು ಇದಲ್ಲೂರು, ಅದು ಯಾವ್ದು ಹೇಳ್ರಿ?
Agri animals.
Agri animals.
ನೋಡಿಲ್ಲ ನೋಡಿಲ್ಲ ನೀವು.
ಇದು ನೋಡಿಲ್ಲ. ಅದೇ ಇವ್ರು ಇನ್ನೊಬ್ರು ಬರ್ತಾರಲ್ಲ, ಯಾರು ಹೇಳ್ರಿ?
ಯಾರು
ಯೂಟ್ಯೂಬರ್ ಅದೇ.
ಗೊತ್ತಿಲ್ಲ. ಸ್ನೇಹಿತರೆ, ಮರಿಮೇಕೆ ಸಂತೆ ತುಮಕೂರು ಪ್ರತಿ ಮಂಗಳವಾರ APMC ಯಾರ್ಡಲ್ಲಿ ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ಇಲ್ಲಿ ಜಾಸ್ತಿ ವಾತಗಳು ಬರ್ತವೆ, ಕುರಿ ಕಡಿಮೆ ಬರ್ತವೆ. ಈ ವಾರದ ಹಬ್ಬದ ಸಂತೆ ಭರ್ಜರಿಯಾಗಿ ಸೇರಿದೆ. ಮುಂದಿನ ದಿನಗಳಲ್ಲಿ ಹಬ್ಬಗಳಿದಾವೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಏನ್ ಬೆಲೆ ಕಟ್ಟಿದ್ದೀರಾ?
ಹಾ, ಬೆಲೆ 45 ಸ್ವಾಮಿ.
ಬೆಲೆ ರೇಟು? ಹಾ, ಮೂರಕ್ಕೂ?
ಹಾಂ ಹಾಂ, ವಾತ್ ಮಾರಿ.
ಎಲ್ಲ ವಾತ್ಮರಿನಾ? ಯಾವ ಯಜಮಾನ್ರೆ?
ಅನುಪ್ನಳ್ಳಿ ಸ್ವಾಮಿ, ಅನುಪ್ನಳ್ಳಿ, ಊರ್ಡಿಗೆರೆ ಹೋಬಳಿ.
ಆ ಎಲ್ಲಿ ಬರುತ್ತೆ? ಉಡುಗೆರೆ ಹೋಬಳಿನಾ? ತುಮಕೂರು ತಾಲೂಕೆ.
ಹಾಂ, ತುಮಕೂರು ತಾಲೂಕು.
ಮಳೆ ಆಯ್ತಾ?
ಹಾಂ, ಮಳೆ ಆಯ್ತು ಸ್ವಾಮಿ.
ಯಾವ ಮಳೆ ಇದು ಬೀಳ್ತಿದ್ರೆ? ಯಾವ ಮಳೆ ಇದು?
ಉತ್ತರ ಮಳೆ ಸ್ವಾಮಿ.
ಉತ್ತರ ಮಳೆ ಅಲ್ವಾ? ಇನ್ನೂ ಆಯ್ತಲ್ವಾ?
ಹ್ಞೂ, ಇನ್ನೂ ಇದೆ.
ಇನ್ನೂ ಒಂದ್ ವಾರ ಇರ್ಬೇಕು ಅಲ್ವಾ?
ಹಾಂ
ಹೆಂಗೋ ಪರವಾಗಿಲ್ಲ, ಮಳೆ ಆಗ್ತಾ ಇದೆ ಅಲ್ವಾ?
ಹಾಂ, ಮಳೆ ಆತಾಯ್ತು.
ಎಲ್ಲ ಗಂಡು ಮಳೆ ಇವೆಲ್ಲ.
ಹಾಂ, ಗಂಡು ಮಳೆ.
ಏನ್ ಎಲ್ಲೆಲ್ಲ ವಾತುಗಳೇ ಕಾಣ್ತೀವಿ ಅಲ್ವಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ರ ರೇಟ್ ಎರಡಕ್ಕೆ?
ಇದಕ್ಕೆ 32,000.
32,000ನಾ? ಏನ್ ನಾಟಿ ಮರಿ ಕಂಡಂಗೆ ಕಾಣ್ತಾ ಇವು?
ನಾಟಿ ಮರಿನೇ.
ನಾಟಿ ಮರಿನಲ್ವಾ?
ಹಾಂ,
ಹ್ಮ್ ಹ್ಮ್. ಏನ್ ಕುರಿನಾ ಗಂಡು ಕುರಿನಾ ಏನಿದು?
ಕುರಿ ಕುರಿ.
ಕುರಿನಾ?
ಹಾಂ,
ಹ್ಮ್ ಹ್ಮ್. ಚೆನ್ನಾಗಿದಾವ್ರಿ ನೋಡಿ, ಚೆನ್ನಾಗಿ ಸಾಕಿದ್ದೀರಾ.
ಹಿಡೀರಿ, ಸರಿಯಾಗಿ ಹಿಡೀರಿ, ಹೇಳ್ತೀನಿ.
ಆಯ್ತಾಯ್ತು. ಆಮೇಲೆ ಏನ್ ಈ ವಾರದ ರೇಟ್ ಏನ್ ನಿಮ್ದು?
ಈ ವಾರದ ರೇಟ್ 27 28 ಹೇಳ್ತಾ ಇದ್ದೀವಿ.
27, 28 ಫೈನಲ್ ರೇಟು
ಫೈನಲ್ ರೇಟ್ 25 ಒಳಗಿಲ್ಲ.
ಅಲ್ವಾ? ಬಂದ್ರೆ ವ್ಯಾಪಾರ ಬಂದ್ರೆ ಬಂದ್ರೆ.
ವ್ಯಾಪಾರ ಬಂದ್ರೆ
ಚೆನ್ನಾಗಿದಾವ್ರಿ. 27, 28 ಕೊಟ್ಟರು ಚೆನ್ನಾಗಿದಾವೆ ಮರಿಗಳಿವೆಲ್ಲ. ಜಾಸ್ತಿ ವಾತಗಳು ಬಂದವೆ
ಕಾರಣ ಯಾವ್ದು ಬೇಕು?
ನೋಡ್ರೆ. ನಿಮ್ದು
ಕಾರಣ
ಅದೇನಾ? 27, 28 ರೇಟ್ ಬಂದ್ರೆ, ರೇಟ್ ಬಂದ್ರೆ ಗಿಟ್ಟಿದೆ ವ್ಯಾಪಾರ. ಹೌದು ಹೌದು ತಗೊಳ್ಳಿ. ಈಗ ನೀವು ತಗೊಂಬಂದಿರ್ತೀರಾ, ಸಾಕಿರ್ತೀರಾ ಅಲ್ವಾ? ಅಲ್ವಾ? ಬೇಕೇ ಬೇಕಲ್ಲ ಸ್ವಲ್ಪ ಅಲ್ವಾ?
ಏನ್ ಕೊಡ್ತೀವಿ ಕೇಳೋಣ, ವಾತೈತ್ ನೋಡೋಣ.
ಒಂದ್ ಸ್ವಲ್ಪನಾದ್ರು ಬೇಕಲ್ಲ ಅಲ್ವಾ? ನಮ್ ಖುಷಿಗೋಸ್ಕರನಾದ್ರು ಬೇಕು ಅಲ್ವಾ? ಅಲ್ವಾ? ಸಂತೆಗೆ ಮತ್ತೆ ಬರ್ಬೇಕು ಅಂದ್ರೆ ಪರವಾಗಿಲ್ಲಪ್ಪ, ಇಲ್ಲ ಈ ಸಂತೆಗೆ ಹೋದ್ರೆ ಲಾಭ ಆಗುತ್ತೆ ಅಂತ ಮನಸ್ಸಿಗೆ ಬರ್ಬೇಕಲ್ಲ.
ಮನ್ಸಿಗೆ ಬರಬೇಕು.
ಆವಾಗ ಏನ್ ಮಾಡ್ತೀರಾ ನೀವು? ಜಾಸ್ತಿ ಆಗ್ತೀರಾ ಅವಾಗ, ಒಂದಾಗದ್ ಎರಡು ಎರಡು ಮಾಡ್ತೀರಾ ಅವಾಗ. ನೋಡ್ರೆ ಏನ್ ರೇಟ್ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 18.
ಒಂದಕ್ಕೆ 18? ಟಗರು ಮರಿನಾ? ಆ ಕಡೆ ಏನ್ ಯಜಮಾನ್ರೆ, ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ? 13.5. ಯಾವ್ರು ಗೌಡ್ರು? ಯಾವೂರು?
ಕೆಂಗಲ್ ಕೆಂಗಲ್.
ಕೆಂಗಲ. ಯಾವ ತಾಲೂಕು?
ರೇಟ್ ಇಲ್ಲ ಕಣಮ್ಮ.
ನೆಲಮಂಗಲ ತಾಲೂಕು.
ಹೌದಾ? ಈಗ ಮಳೆ ಬೀಳ್ತಾ ಇದೆಯಲ್ಲ, ಯಾವ ಮಳೆ ಇದು?
ಇದು ಉತ್ತರ ಮಳೆ.
ಹಾ, ಪರವಾಗಿಲ್ಲ, ನಾಲೆಡ್ಜ್ ಇದೆ.
ಮರಿ ಜಾಸ್ತಿ ಬಂದವೆ.
ಹಾ, ವೀಕ್ಷಕರೇ, ವಾತಗಳು ಜಾಸ್ತಿ ಬಂದವ ಈ ಸಲ. ಹಾ, ಬಂದೆ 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 ಬಂದೆ. ಓ ಓ ಸರ್ ನಮಸ್ಕಾರ. ಹ್ಞೂ ಸರ್, ಆರಾಮಿದ್ದೀನಿ.
ಹೇಳಮ್ಮ.
ಹೇಳಿ ಹೇಳಿ ಹೇಳಿ.
ನಾವು ಎಲ್ಲ 16,000 ಹೇಳ್ತಾ ಇದ್ವಿ.
ಹಾ, 16,000.
16,000.
ವಾತ್ ಮರಿನಾ?
ಹಾಂ
ಏನ್ ನಾಟಿ ಮರಿ ಕಣ್ಣಾಗ ಕಾಣ್ತಾ ಇವೆಯಲ್ಲ?
ಹಾಂ, ನಾಲ್ಕು.
ಯಾವ್ರು ಗೌಡ್ರ?
ನಮ್ಮದು ಕರೂರು.
ಹಾ, ಕರೂರ ತಾಲೂಕು?
ಕರೂರು. ಸಿರಾ ತಾಲೂಕು.
ಸಿರಾ ತಾಲೂಕು. ಅಂದ್ರೆ ಇದು ಯಾವ್ದಪ್ಪ, ತರೂರು ಡ್ರಾಮಾ ಸೀನ್ಸ್ ಅಲ್ವಾ?
ಹಾಂ ಹಾಂ, ನಾಲ್ಕು.
ನಾಟಕದ ಸೀನ್ಸ್ ಅಲ್ವಾ? ಅಲ್ಲೊಬ್ರು ಫಿಲಂ ಡೈರೆಕ್ಟ್ ಇದ್ರಲ್ವಾ, ಸಿದ್ಲಿಂಗಯ್ಯ ಅಂತ, ಅದೇ ಊರಲ್ವಾ? ಏನ್ ಗೌಡ್ರ, ಏನ್ ಬೆಲೆ ಕಟ್ಟಿದಾರ ಒಂದಕ್ಕೆ?
24.
24. ವಾತ್ ಮರಿನಾ? ಗೌಡ್ರ, ನೀವೇನ್ ಬೆಲೆ ಕಟ್ಟಿದ್ದೀರಾ?
ನಾನು 48 ಹೇಳಿದ ಜೊತೆ.
ಹಾ, 48.
48 ಹೇಳಿದ ಜೊತೆ.
ವಾತ್ ಮರಿನಾ?
40ರೊಳಗೆ.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ರೇಟ್ ಒಂದಕ್ಕೆ? ರೇಟ್ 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 ಒಂದಕ್ಕೆ?
24.
24. ವಾತ್ ಮರಿನಾ?
ಎಲ್ಲ ವಾತ.
ಚೆನ್ನಾದವಲ್ರಿ, ಒಳ್ಳೆ ನಾಟಿ ಮರಿ ಕಂಡಂಗ್ ಕಾಣ್ತಾ ಇವು. ಅದರ ಚೆನ್ನಾಗಿದಾವೆ.
ಅದೆಲ್ಲ ಬೇಡ, ಅದೆಲ್ಲ ಬೇಡ. ಏನ್ ಹೇಳು ಇಲ್ಲೇನೆ, ಹೇಳು ಇಲ್ಲೇನೆ. ನಡಿ ನಡಿ ದೊಡ್ಡಪ್ಪ ನೀನು ನಮ್ ಗುರ್ತು ಮಾಡಿ ನಡಿ. ತಗೋ ಕಾಸು, ತಗೋ ತಗೋ ದೊಡ್ಡಪ್ಪ, ನಡಿ ಮನೆಗೆ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಬೆಲೆ 14,000.
14? ಎಲ್ಲ ಎಲ್ಲ ವಾತ್ ಮರಿನಾ?
ಎಲ್ಲ ವಾತ.
ಹ್ಮ್.